ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಇವತ್ತು ಪಾಡ್ಯ ನೋಡಿ, ಸಿಹಿ ಕಹಿ ತಿನ್ನೋ ದಿನ ನೋಡಿ ಇವತ್ತು. ಎಡ್ಡು ಈ ಉಗಾದಿ ಹಬ್ಬ ಏನು ಹೇಳುತ್ತಂದ್ರೆ ಸಿಹಿ ಕಹಿ ಎರಡು ಸಮತೋಲನ ಅಂತ ತಿನ್ನಬೇಕು, ಸಮಾನತೆ ಅಂತ ವರ್ಷ ಪೂರ್ತಿ ಜೀವನ ಮಾಡ್ಬೇಕಂತ ಈ ಸಿಹಿ ಕಹಿ ಅಂತ ಉಗಾದಿ ಹಬ್ಬ ಹೊಸ ವರ್ಷ ಅಂತಲೇ ಹೇಳ್ಬೋದು. ಹೊಸ ವರ್ಷ ನೋಡಿ, ಇವಾಗ ಎಲ್ಲರೂ ಹೊಸ ಖುಷಿಯಾಗಿರಿ, ಹೊಸ ಚಿಗುರು, ಹೊಸ ನಗು, ಹೊಸ ದಾರಿ, ಹೊಸ ಜೀವನ ಎಲ್ಲರಿಗೂ ಸಿಗಲಿ ಅಂತ ಆ ಶ್ರೀಶೈಲ ಮಲ್ಲಯ್ಯನ ತನಕ ಅಷ್ಟೇ ಬೇಡ್ಕೋತೀನಿ. ಎಲ್ಲರಿಗೂ ಸಹ ಹೊಸ ಹಿಂದಿಂದು ಘಟನೆ ಮರೀರಿ, ಮುಂದೆ ಬರೋ ಜೀವನದಾಗಾರ ಖುಷಿಯಾಗಿರಾಕ ಟ್ರೈ ಮಾಡಿ. ಹಿಂದಿನ ನೆನಪು ಮಾಡ್ಕೋಬೇಡಿ. ಆದಷ್ಟು ಮುಂದಿನ ಹೊಸ ವರ್ಷಕ್ಕೆ ಹಿಂದಿಂದೆಲ್ಲ ಪುಟ ಒಳಿಸಿ ಹೊಸ ವರ್ಷ ಹೆಂಗೆ ಬರುತ್ತೆ ಹಂಗೆ ಹೋಗಿ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಹೇಳಕತ್ತಿ ಒಂದೇ ಮಾತು ನೋಡಿ. ನನಗೂ ಮಾತ್ರ ಫುಲ್ ಸುಸ್ತಾಗೈತೆ, ಫುಲ್ ಕಾಲು ನೋವು, ಮುಂದಕ್ಕೆ ಹೋಗೋಕ್ಕೂ ಆಗ್ತಾಯಿಲ್ಲ. ಕಾಲು ನೋವು ಏನಾಗೈತೆ ಕಾಲಿ ಮೊಣಕಾಲಿ ಗೊತ್ತಿಲ್ಲ. ಅದಕ್ಕೆ ಹೋದ್ರಾತಂತ ದವಾಖಾನಿಗೆ ಹೋಗ್ಬೇಕಂತೇಳಿ ಇವಾಗ ಜಸ್ಟ್ ತಲೆ ಸ್ನಾನ ಮಾಡಿದ್ವಿ. ಇವಾಗೆಲ್ಲ ಹೆಚ್ಚು ಕಮ್ಮಿ ತಲೆ ಸ್ನಾನ ಮಾಡೋ ಕಮ್ಮಿ ಆಗೈತೆ ನೋಡಿ ಸ್ನೇಹಿತರೆ. ಅವಾಗೆಲ್ಲ ಹಿಂದೆ ಕಿರಿಯರು ಏನು ಮಾಡ್ತಿದ್ರು, ತಲೆ ತೊಳ್ಕೊಂಡ್ರೆಲ್ಲ ಮತ್ತು ಇವತ್ತು ತೊಳ್ಕೊಂಡ್ರೆಲ್ಲ ಮಳ್ಳ ಮರುದಿನ ಮತ್ತು ಎಣ್ಣೆ ಕಿವ್ಯಾಗ ಎಣ್ಣೆ ಹಾಕ್ಕೊಂಡು ತಲೆಗೆ ಅಳ್ಳತ್ತಿ ಎಣ್ಣೆ ಉಣ್ಸ್ಕೊಂಡು ಮತ್ತು ಎರ್ಕೋತಿದ್ರಂತ. ಇವಾಗ ಎಲ್ರಿ ಯುಗಾದಿ ಪಾಡ್ಯ ದೀಪಾವಳಿ ಪಾಡ್ಯ ಬಿಟ್ಟರೆ ಯಾರೂ ಎರ್ಕೊಳಲ್ಲ ಅಂತಲೇ ಹೇಳ್ತೀನಿ. ನಾನೇ ಎರ್ಕೊಳಲ್ಲ, ತಲೆ ಬರೀ ತೊಳ್ಕೊಂಡ್ರೆ ಜಾಸ್ತಿ ಆಯ್ತು, ಎರ್ಕೊಳಲ್ಲ ನಾನೇ. ಯುಗಾದಿ ಪಾಡ್ಯ ದೀಪಾವಳಿ ಪಾಡ್ಯಕ್ಕೆ ಮಾತ್ರ ಎರ್ಕೊಂಡೆ ಎರ್ಕೋತೀವಿ ರೀ ನಾ ಮಾತ್ರ. ನೀವೆಲ್ಲ ಯುಗಾದಿ ಪಾಡ್ಯ ದೀಪಾವಳಿ ಪಾಡ್ಯಕ್ಕೆ ಎರ್ಕೋತಿರೋ ಇಲ್ಲೋ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಬನ್ನಿ ಸ್ನೇಹಿತರೆ. ಅವ್ವ ಬೇವು ಮಾಡ್ಯಾಳ, ಬೇವು ಮಾಡ್ಕೇರಿ ಅವ್ವ ಊರಿಗೆ ಹೋಗ್ಯಾಳ್ರಿ. ಒಬ್ರು ಮಾತಾಡ್ಸೋದಿತ್ತು, ಊರಿಗೆ ಹೋಗ್ಯಾಳ. ಅಕ್ಕನೂ ಬಟ್ಟೆ ಒಗ್ಯಾಕತ್ತಾಳ, ನಾನು ಕೂಡ 10:30 ಆಗೈತೆ ಕುಂತೀನಿ. ಇವಾಗ ಹೋಗಿ ಬೇವು ಕುಡಿದು ಒಂದಿಷ್ಟು ಶಾವ್ಗೆ ಹಾಲು ಬೆಲ್ಲ ಉಂಡು ಮುದ್ಯಾಕೆ ಹೋಗಿ ದವಾಖಾನಿಗೆ ಹೋಗಿ ಬರ್ತೀನಿ ರೀ. ಕಾಲು ನೋವು ಕಮ್ಮಿ ಆಗವಲ್ದು, ಮಲ್ಲಯ್ಯನ ನೆನ್ಸಕತ್ತೀನಿ ರೀ. ಅದೇ ಕಾಲು ನೋವು ಕಮ್ಮಿ ಆಗ್ಲಪ್ಪ ಜಲ್ದಿ. ನಾನು ಕೂಡ ಬಟ್ಟೆ ತರಕ್ಕೆ ಹೋಗ್ಬೇಕು. ಅದ್ರಾಗ ಊರಾಗ ಜಾತ್ರೆ ಬಂದ್ಬಿಟ್ಟೈತೆ. ಇವಾಗ ಒಂದು ಬಿಟ್ನಂದ್ರೆ ಏನೇನಾಗುತ್ತೋ ಏನಿಲ್ಲ ಗೊತ್ತಿಲ್ಲ. ಮುಂದೆ ಬರೋ ವಿಡಿಯೋದಾಗ ಶೇರ್ ಮಾಡ್ತೀನಿ ಎಲ್ಲನೂ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ಇವಾಗ ಬೇವು ಕುಡಿ ಬನ್ನಿ, ಬೇವು ಯಾವ ಥರ ಮಾಡ್ಯಾರ ಮಮ್ಮಿ ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಹಾಯ್ ಮಾಡಿ ಶ್ರಾವಣಿ, ಶ್ರವಣಕುಮಾರ 7ಕ್ಕೆ ಜಳಕ ಮಾಡ್ಯಾರ ನೋಡಿ ಅವರು. 7ಕ್ಕೆ ತಲೆ ಸ್ನಾನ ಮಾಡ್ಯಾರ. ಇವಾಗ ಶ್ರಾವಣಿ ನಾನು ರೆಡಿ ಮಾಡ್ತಾ ಅಂತ್ರಿ, ಮೇಕಪ್ ಮಾಡ್ತಾ ಮಾಡ್ತೀಯಾ? ಹೆಂಗೆ ಮಾಡ್ತಿ? ಏ ಮೇ ಪೇಲ ಇಡಲ್ ಮಾಡ್ದ. ನೋಡಿ ಟೈಮು 10ಕ್ಕೆ 11ಕ್ಕೆ 20 ನಿಮಿಷ ಕಮ್ಮಿ ಆಯ್ತು ನೋಡಿ. ಬೆಕ್ಕಿ ಮರಿ ಬಾ ಏನು ಹೇಳಿದ್ರ ಹುಡ್ಕೋಬೇಡ ಬಾ. ನನಗೆ ಮುಂದಕ್ಕೆ ಹೋಗಕ್ಕೆ ಆಗ್ತಾಯಿಲ್ಲ ನೋಡಿ ಸ್ನೇಹಿತರೆ. ಮೆಲ್ಲಕ ಹೋಗೋದು ನೋಡಿ ಈಗ ಅಡುಗೆ ಮನೆ.
ನೋಡಿ ಸ್ನೇಹಿತರೆ, ಅವ್ವ ಬೇವು ಮಾಡ್ಯಾಳ ನೋಡಿ. ಏನೋ ಒಂದು ಚೂಳಿ ಏನೇನೋ ಬೇವು ಮಾವಿನಕಾಯಿ ಏನೇನೋ ಹಾಕ್ಯಾಳ ನೋಡಿ. ಬೇವಿನ ಹೆಚ್ಚದ ಹಾಕಿ ಹೊಸ ಗಡಿಗೆ ತರಬೇಕ್ರಿ. ಹೊಸ ಗಡಿಗೆ ತಂದು ನಮ್ಮ ಹಳ್ಳ್ಯಾಗಿನ ಪದ್ಧತಿ ಹೋಗಿಲ್ಲ ನೋಡಿ ಇದು. ಹೊಸ ಗಡಿಗೆ ತೊಗೊಂಬಂದು ನೀನು ಅದಕ್ಕೆ ಮುದ್ದೇಬಿಹಾಳಕ್ಕೆ ಹೋಗಿದ್ಲ ಅವ್ವ ಹೊಸ ಗಡಿಗೆ ತರಕನೆ. ಒಬ್ರೊಬ್ರು ಬೇವು ಈ ಥರ ಮಾಡ್ತಾರೆ, ಒಬ್ರೊಬ್ರು ಇರ್ಲಿಕ್ಕಂದ್ರೆ ಒಂದಿಷ್ಟು ಬೆಲ್ಲ ಒಂದಿಷ್ಟು ಬೇವಿನ ಎಲೆ ತೊಗೊಂಡು ಬೇವಿನ ಹೂವು ತೊಗೊಂಡು ತಿಂದ್ಬಿಡ್ತಾರೆ. ಹಂಗೂ ಬರುತ್ತೆ ಹಿಂಗೂ ಬರುತ್ತೆ. ನಮ್ಮ ಹಳ್ಳಿ ಕಡೆ ಮಾತ್ರ ನಾವು ಬೇವು ಫಸ್ಟ್ ತಲೆಗೆ ಸ್ನಾನ ಮಾಡ್ಕೊಂಬಂದು ಬೇವು ಕುಡಿದು ಶಾವ್ಗೆ ಹಾಲು ಉಂಡು ಮುಂದಿಂದು ಏನಾದರೂ ತಿಂತೀವಿ ನೋಡಿ. ಅದು ಪದ್ಧತಿ ಇನ್ನೂ ಐತೆ. ಸಿಟಿ ಕಡೆಯೂ ಮಾಡ್ತಾರೆ, ಒಂದೊಂದು ಕಡೆ ಒಂದೊಂದು ಕಡೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಒಂದೊಂದು ಕಡೆ ಆ್ಯಕ್ಚುಲಿ ಹಬ್ಬ ಮಾಡಲ್ಲ. ನಮ್ಮ ಉತ್ತರ ಕರ್ನಾಟಕ ಮಾತ್ರ ಯುಗಾದಿ ಹಬ್ಬ ಮಾಡೇ ಮಾಡ್ತಾರೆ. ಯುಗಾದಿ ದೀಪಾವಳಿ ಮಿಸ್ ಮಾಡಲ್ಲ. ಬನ್ನಿ ಬೇವು ಕುಡೀನು. ಬೇವು ಕುಡಿದು ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ರೆಡಿ ಮಾಡ್ತಾಳೆ ಶ್ರಾವಣಿ, ಹೆಂಗೆ ರೆಡಿ ಮಾಡ್ತಾಳೆ ಹೆಂಗಿಲ್ಲ ಅಂತ ತೋರಿಸ್ತೀನಿ ರೀ. ನಾನು ಊಟ ಮಾಡ್ಕೇರಿ ಆಕೆ ರೆಡಿ ಮಾಡ್ತಾಳೆ ಅಂತ ರೆಡಿ ಮಾಡಿಂದ ಹೆಂಗೆ ರೆಡಿ ಮಾಡ್ಯಾಳ ಅಂತ ನಿಮ್ಗೆ ಕೂಡ ತೋರಿಸ್ತೀನಿ. ಇದು ಫ್ರಿಜ್ನಾಗ ಇಡ್ಬೇಕಾಗಿತ್ತು, ತಣ್ಣ ಜುನು ಜುನು ಅಂತಿತ್ತು. ಫ್ರಿಜ್ನಾಗ ಇಟ್ಟು ನೋಡಿ.
ನೀ ಚಂದ ನೀರಾಗಿ.
ಚಂದ ರೆಡಿ ಆಗೀನಿ. ಯಾರು ರೆಡಿ ಮಾಡಿದ್ರನ್ನ?
ಅಕ್ಕ.
ಹೆಂಗೆ ಮಾಡಿದ್ಲಪ್ಪ? ಏನು ಹಚ್ಚಿದ್ಲ ನನಗೆ?
ನಿಮ್ ಚಿಕ್ಕು.
ಹ್ಞೂ.
ಬಣ್ಣಾರ.
ಹ್ಞೂ.
ಚಿಕ್ಕಿಲಿ.
ಹ್ಞೂ.
ಇಟ್ಟಾಕಲ್ಲ.
ಚಂದ ಆಗಿಲ್ಲ?
ಚೆನ್ನಾಗೈತಿ.
ಸೂಪರ್. ಹಾಂ.
ಸೂಪರ್ ಆಗೈತಿ.
ಹೌದಾ?
ಹ್ಮ್.
ನೋಡಿ ಸ್ನೇಹಿತರೆ, ಶ್ರಾವಣಿ ರೆಡಿ ಮಾಡಿಲ್ಲ, ನಾನು ಸುಮ್ ಕೂತೀನಿ. ಮಮ್ಮಿ ನೀ ಸೂಪರ್ ಕಾಣಕತ್ತಿ ಮಮ್ಮಿ ಅಂತ ಹೇಳಕತ್ತಾನ. ಬನ್ನಿ, ನಾ ಯಾಕೆ ಹೆಂಗೆ ಕಾಣಕತ್ತೀನಿ ಅಂತ ನಿಮಗೂ ತೋರಿಸ್ತೀನಿ ನೋಡಿ. ಶ್ರಾವಣಿ ರೆಡಿ ಮಾಡಿ ನೋಡಿ ಇವತ್ತು ನನ್ನ ಮೇಕಪ್. ಕಾಲು ನೋವಿಗೆ ಯಾವಾಗ ಆಗವಲ್ದು ನೋಡಿ. ನಾನು ಹಂಗೆ ಹೋಗ್ತೀನಿ ಬಿಡವ ಅಂದ್ಯಾ. ಏನು ಶ್ರಾವಣಿ ಹಂಗೆ ಕಾಕೊಳಕತ್ತಿ? ಮಂದಿ ಮೇಕಪ್ ಮಾಡ್ತೀನಿ, ನೀ ಯಾಕೆ ಮೇಕಪ್ ಮಾಡ್ಕೊಳಲ್ಲ? ಹ್ಞೂ.
ನೋಡೋಣ.
ಅವ್ನು ಕಿಡಿಗೇಡ್ತಾನೆ ಹಂಗೆ ಅವ. ನಡಿ ಮಲ್ಕೊಡಿ, ನೀ ಮಲ್ಕೊ, ನಾ ಮುದ್ದೆ ಹೋಗಿ ಬರ್ತೀನಿ.
ನೀನು ಮುದ್ದೆ ಮಾಡ್ಕೊಂಟಿ ಮಮ್ಮಿ, ಅದಕ್ಕಾಗೈತಿ.
ನೀನು ರೆಡಿ ಆಗ್ಬೇಕು, ಮನ್ಯಾಗಿದ್ರು ಸ್ವಚ್ಛ ಸೂಕ್ಷ್ಮ ಇರಬೇಕು. ನೋಡಿ ಸ್ನೇಹಿತರೆ, ಶ್ರಾವಣಿ ಫೈನಲ್ ಆಗಿ ಹಿಂಗೆ ರೆಡಿ ಮಾಡೋ ನನ್ನ ಅಕ್ಕಿನೇ ಒಂದು ಸ್ವಲ್ಪ ರೆಡಿ ಮಾಡ್ತೀನಿ ಬಾ ಮಮ್ಮಿ, ಭಾಳ ದಿನ ಆಗಿತ್ತು ನಿಂದೆ ಮೇಕಪ್ ಮಾಡ್ತೀನಿ ಆ ಮಮ್ಮಿ ಮೇಕಪ್ ಮಾಡ್ತೀನಿ ಅಂತ ಹೇಳಾಕತ್ತಿ. ಅದಕ್ಕೆ ಅದು ಮಾಡೇ ಬಿಡವ ಅಂತಂದೆ ಮಾಡಿಲ್ಲ ನೋಡಿ. ಸಿಂಪಲಾಗಿ ಮಾಡಿ ನೋಡಿ ಸ್ನೇಹಿತರೆ. ಹೋಗ್ತೀನಿ ನಾನು ಕೂಡ ಇವಾಗ ದವಾಖಾನಿಗೆ ಹೋಗ್ತೀನಿ ರೀ. ಅಲ್ಲಿ ದವಾಖಾನಿಗೆ ಹೋಗ್ತೀನಿ, ಎಲ್ಲ ವಿಡಿಯೋ ಮಾಡಿದಾರೆ ಮಾಡ್ತೀನಿ. ಇಲ್ಲಿ ಇಲ್ಲಿ ನೋಡಿ ಕಾಲು ಫುಲ್ ನೋವಿದೆ, ಬೇಗ ಹೋಗಿ ಬರಬೇಕು. ಬೇಡಪ್ಪ ಸುಮ್ಮ ಮಲ್ಕೊಂಬಿಡೋಣ ಅಂತೀನಿ. ಇಲ್ಲೇ ಕಾಲು ನೋವು ಕಾಲು ನೋವು ಅಂತ ಮಲ್ಕೊಂಡ್ರು ಕಾಲು ನೋವು ಕಮ್ಮಿ ಆಗಲ್ಲ. ಸ್ವಲ್ಪ ಅದಕ್ಕೆ ಏನೋ ಟ್ರೀಟ್ಮೆಂಟ್ ಕೊಟ್ರೆ ಕಮ್ಮಿ ಆಗುತ್ತೆ ನೋಡಿ. ಅವ್ವನೂ ಊರಿಗೆ ಹೋಗ್ಯಾಳ, ಅಕ್ಕನೂ ಬಟ್ಟೆ ಅದು ಒಗ್ಯಾಕತ್ತ. ಹುಡ್ರ ಮುಂದೆ ಒಬ್ಬರು ಬೇಕಾ, ಮತ್ತು ಯಾರು ಬರೋರು ಜೋಡಿಲ್ಲ. ದೊಡ್ಡಪ್ಪ ಬಂದ್ರೆ ಮುಕ್ಕೊಂಡಾನಿಲ್ಲೇ. ಅವು ಬಾ ಬರ್ತಾನೆ ರೀ, ಅವಾಗೆ ಕಣ್ ಕಾಣಲ್ಲ. ಮತ್ತು ನಾನು ಇಲ್ಲ ಗಾಡಿ ಗಿಡಿ ಏನಾರ ಕಣ್ ಕಾಣಲ್ಲ ದೊಡ್ಡಪ್ಪಗ. ಹಿರಿಯವ್ರು ನೋಡಿ, ನಮ್ಮ ಅಪ್ಪನಕ್ಕಿಂತ ದೊಡ್ಡವ್ರು ನೋಡಿ, ಅದಕ್ಕೆ ದೊಡ್ಡಪ್ಪ ಅಂತೀವಿ. ಇನ್ನೊಬ್ಬ ಸಣ್ಣದ ಕಾಕ ಅದನ್ನ ಅಪ್ಪ ನಡು ನೋಡಿ. ನೋಡಿ ಸ್ನೇಹಿತರೆ, ಅಪ್ಪನ ಫೋಟೋ ಕಾಣ್ತಿರ್ಬೇಕಲ್ಲ ಹಾಕೀವಿ. ಸೇಮ್ ಇದ್ರಿ ನಮ್ಮ ಅಪ್ಪ ನಮ್ಮಂಗೆ ಇದ್ರು ನೋಡಿ. ಬನ್ನಿ ಹೋಗುಣ.
ನೋಡಿ ಸ್ನೇಹಿತರೆ, ಇಲ್ಲಿ ಪಿಲೇಕಮ್ಮ ಗುಡಿಗೆ ಇಳ್ಕೊಂಡೆ ನಾನು. ಮುದ್ದೇಬಿಹಾಳಕ್ಕೆ ಬಂದು ಇಲ್ಲಿ ಜಾತ್ರೆ ಇತ್ರಿ ಪಿಲೇಕಮ್ಮನ ದೇವಿದು. ವಾಸಲೆ ಉಗಾದಿ ಅಮಾವಾಸ್ಯೆ ದಿನಾನೇ ಮುದ್ದೇಬಿಹಾಳ ಸಂತಿಗೆ ಅಂತ ಬಂದಿದ್ದೆ ಇತ್ತು. ಅವಾಗೂ ಕಾಯಿ ಹೊಡ್ಕೊಂಡು ಪ್ರಸಾದ ತೊಗೊಂಡೋಗಿದ್ದೆ. ಇವತ್ತು ಪಾಡ್ಯ ದಿನ ದವಾಖಾನಿಗೆ ಅಂತ ಬಂದೆ ನಾನು. ದವಾಖಾನೆ ಮುಂದೆ ದೇಗ್ನಾ ದವಾಖಾನೆ ದೂರ ಆಗಲ್ಲ ಪಿಲೇಕಮ್ಮ ಗುಡಿ ಅಂತ. ಹಿಂಗಾಗಿ ನಾ ಬಸ್ ಸ್ಟ್ಯಾಂಡ್ ಇಳ್ಕೊಂಡ್ರೆ ಪಿಲೇಕಮ್ಮ ಗುಡಿ ಸ್ಟಾಪ್ ಇತ್ತು, ಇಲ್ಲೇ ಇಳ್ಕೊಂಡೆ. ನೋಡಿ, ಈ ಸಲ ಎಲ್ಲ ಜೋಗ್ಯಾರ ಸಾಮಾನು ಅಂಗಡಿ ಪಂಗಡಿ ಬಿದ್ದಾವು. ಹೋದ ಸಲ ಏನು ಇದ್ದಿದ್ದಿಲ್ಲ ಸ್ನೇಹಿತರೆ, ಇವೆಲ್ಲ ಕಾಯಿ ಮಾರೋರು ಇದ್ದಿದ್ದಿಲ್ಲ, ಜೋಗ್ಯಾರ ಅಂಗಡಿ ಇದ್ದಿದ್ದಿಲ್ಲ. ಈ ಸಲ ವರ್ಷಕ್ಕಿಂತ ಈ ಸಲ ಒಂದು ಸ್ವಲ್ಪ ಗ್ರ್ಯಾಂಡ್ ಅಂತಾನೆ ಹೇಳ್ಬೋದು ಪಿಲೇಕಮ್ಮದು. ಮುದ್ದೇಬಿಹಾಳ ಬರ್ತ್ರಿ, ಮುದ್ದೇಬಿಹಾಳದ ಯಾರಾದ್ರೂ ಇದ್ರ, ಸುತ್ತಮುತ್ತ ಹಳ್ಳಿಯವ್ರು ಇದ್ರ ಗೊತ್ತಿರುತ್ತ ಪಿಲೇಕಮ್ಮ ಗುಡಿ ಅನ್ನೋದು. ಮುದ್ದೇಬಿಹಾಳದ ದೊಡ್ಡ ದೇವಸ್ಥಾನ ಅಂತ ಹೇಳ್ಬೋದು ಇಲ್ಲಿ. ಈ ಕಡೆ ನಮ್ಮ ಕೋಳೂರು ರೋಡು, ಅಡ್ಲಗೇರಿ ರೋಡು, ಈ ಕಡೆ ಲೇಬಗೇರಿ ಹೋಗು ರೋಡಿಗೆ ಐತ್ರಿ ಇದು ಪಿಲೇಕಮ್ಮ ಗುಡಿ. ನೋಡಿ, ಇಲ್ಲೆಲ್ಲ ಪ್ರಸಾದ ಐತಿ, 5 ದಿನ ಪ್ರಸಾದ ಇರುತ್ತೆ. ಇವತ್ತು ಎರಡನೇದು ನೋಡಿ, ನಿನ್ನೆ ಜಾತ್ರೆ ಮುಗಿದೈತೆ ಅಮ್ಮಂದು. ಆದರೂ ಸಿಕ್ಕಾಪಟ್ಟೆ ಗದ್ಲಿತ್ತು ಸ್ನೇಹಿತರೆ. ಕಾಯಿ ಹೊಡ್ಕೊಂಡು ನೋಡ್ಬೇಕು ಎಷ್ಟು ಗದ್ಲಿದೆ. ನಾನು ಕೂಡ ಕಾಯಿ ಹೊಡ್ಸಿದೆ, 50 ರೂಪಾಯಿಗೆ ಜೋಡಿ ಅಂದ್ರೆ ತಗೊಂಡು ಒಳಗೆ ಹೋಗೊಂಬರ್ರಿ, ಅಮ್ಮನ ದರ್ಶನ ಮಾಡೋಣ. ನಿಮಗೂ ಕೂಡ ನೋಡಿ ಪಿಲೇಕಮ್ಮ ದೇವಸ್ಥಾನ ಅಂತ ಮುದ್ದೇಬಿಹಾಳ ಪಿಲೇಕಮ್ಮ ನಗರ ಪಿಲೇಕಮ್ಮ ನಗರದಾಗ ಐತ್ರಿ ಇದು. ಗೊತ್ತಿರುತ್ತೆ ಯಾರಿಗೆಲ್ಲ ಗೊತ್ತೈತೆ ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ಜಾತ್ರೆಗೆಲ್ಲ ಯಾರ್ಯಾರು ಬಂದಿದ್ರಿ, ಯಾರ್ಯಾರು ಬಂದಿಲ್ಲ ಅದನ್ನು ಸತಿ ಕಮೆಂಟ್ ಹಾಕಿ. ನಮ್ಮ ಮುದ್ದೇಬಿಹಾಳದ ನೋಡಕತ್ತರು ಗೊತ್ತಿರ್ತೈತಿ ಗುಡಿ ಮಾತ್ರ. ಯಾರಿಗೆ ಪಿಲೇಕಮ್ಮ ನಗರ ಪಿಲೇಕಮ್ಮ ಗುಡಿ ಗೊತ್ತೈತಿ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ಬನ್ನಿ ಅಮ್ಮನ ದರ್ಶನ ತಗೊಂಡು ಎಲ್ಲರೂ ಆ ಪಿಲೇಕಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ದರ್ಶನ ತಗೊಳಕ್ ಬಂದೀವ್ರಿ. ಇಲ್ಲಿ ಒಬ್ಬರ ಮ್ಯಾಗ ಒಬ್ರು ಇದು ಮಾಡಾಕತ್ತಾರ, ಸೈಡ್ ಅಕ್ಕ ಸೈಡ್ ರೀ ಅಂತಂದೆ. ಟೈಮ್ ಬಂದು 12:15 ಹಾಕೊಂಡೈತೆ ನೋಡಿ ಸ್ನೇಹಿತರೆ. ನಾನು ಬರೋದೇ ಲೇಟ್ ಆಯಿತು. ಇನ್ನೂ 2-3 ತನಕ ಇರ್ತಾರೆ ಡಾಕ್ಟ್ರು. ಹಿಂಗಾಗಿ ನಾನು ಇಲ್ಲಿ ಅಮ್ಮನ ದರ್ಶನ ತೊಗೊಂಡೆ ಹೋದ್ರಾತು ಅನ್ನಿಸ್ತು. ಹಿಂಗಾಗಿ ಒಳಗೆ ಬಂದು ದರ್ಶನ ತೊಗೊಂಡೆ. ನೀವು ಕೂಡ ಅಮ್ಮನ ದರ್ಶನ ತೊಗೊಳ್ಳಿ. ಮುಂದೆ ಜನಗಳು ನಿಂತಾರ, ಅಮ್ಮ ಎಷ್ಟು ದರ್ಶನ ಸಿಗ್ತೈತೆ ಅಷ್ಟು ತೊಗೊಳ್ಳಿ. ಆದಷ್ಟು ಅಮ್ಮನ ದರ್ಶನ ತಗೋಸ್ಬೇಕಂತೇಳಿ ಕ್ಲಿಯರಾಗಿ ವಿಡಿಯೋ ಮಾಡ್ಕೊಂಡಿನಿ. ನೋಡಿ, ಎಲ್ಲ ಪೂಜಾರಿಗಳೆಲ್ಲ ಏನೇನು ಅಮ್ಮಗೆ ಉಡಿ ತುಂಬೋದು, ಅಭಿಷೇಕ ಮಾಡೋದು ಮಾಡೋರೆಲ್ಲ ಮಾಡ್ತಿದ್ರು. ಹಿಂದ್ಕೊಮ್ಮೆ ಇನ್ನೂ ಒಂದು 2 ತಿಂಗಳು ಮುಂದಿತ್ತು ನಾನು ಬಂದಿದ್ದೆ ಪಿಲೇಕಮ್ಮ ಗುಡಿಗೆ. ಇಲ್ಲೆಲ್ಲ ಕರೆಂಟ್ ಫಿಟ್ಟಿಂಗು ಎಲ್ಲ ಕೆಲಸ ನಡೆದಿತ್ತು. ಆದ್ರೆ ಗೊತ್ತಿದ್ದಿಲ್ಲ ಜಾತ್ರೆ ಐತೆ ಅನ್ನೋದು. ಉಗಾದಿ ದಿನ ಇರುತ್ತೆ ರೀ. ಅಲ್ಲಿ ನಿಂತ ಬಂದು ನಾನು ಒಂದಿಷ್ಟು ಪ್ರಸಾದ ತೊಗೊಂಡ್ರಾತಂತೇಳಿ ಪ್ರಸಾದ ತೊಗೊಳಕ ಪತ್ರೊಡೆ ತೊಗೊಂಡೆ ಸ್ನೇಹಿತರೆ. ಉದುರು ಮಾದ್ಲಿ ಬದ್ನಿಕಾಯಿ ಪಲ್ಯ ಸ್ವಲ್ಪ ಹಾಕ್ಸೊಂದೆ ನಾನು, ಯಾಕೆ ಉಂಡ ಬಂದಿದ್ನಲ್ಲ ಹಿಂಗೆ ಹಾಕ್ಸೊಂದು ಅಲ್ಲಿ ನಿಂತ ಸೀದಾ ದವಾಖಾನಿಗೆ ಬಂದು, ಅಲ್ಲಿಂದ ದವಾಖಾನಿಗೆ ಬರೋದು ಆಗಲಿಲ್ಲ. ಒಬ್ಬರು ಅಣ್ಣಾರು ಬಂದು ಪಾಪ ದೇಗ್ನಾ ದವಾಖಾನೆ ಮುಂದೆ ಬಿಟ್ಟರು. ಅಲ್ಲಿಂದ ದೇಗ್ನಾ ದವಾಖಾನಿಂದನೇ ಡಾಕ್ಟ್ರ್ ಮಗ ಬಂದು ಬಸ್ ಸ್ಟ್ಯಾಂಡಿಗೆ ಬಿಟ್ಟ. ಶ್ರಾವಣಿಯರಿಗೆ ಒಂದು ಗೋಬಿ ತೊಗೊಂಡ್ರಾತಂತೇಳಿ ಇಲ್ಲೇ ವೇಟ್ ಮಾಡಿದೆ ನಾನು.
ಇದ್ರಾಗ ಪಾರ್ಸಲ್ ತೊಗೊಂಡೆ. ತೊಗೊಂಡು ಇವಾಗ ನಂದು ಜರ್ನಿ ಊರ ಕಡೆ ನೋಡಿ ಸ್ನೇಹಿತರೆ. ಬಸ್ ಬಂತು, ಸೀಟ್ ಯಾವೂ ಇದ್ದಿದ್ದಿಲ್ಲ. ಮತ್ತು ಸ್ವಲ್ಪ ಬಾಗಿಲಿಗೆ ಇಲ್ಲೇ ಸ್ವಲ್ಪ ಕುಂತಿದ್ದೆ. ಮತ್ತು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಇರ್ಲಿ ಬಿಡು ಅಂತ ತೊಗೊಂಡಿದ್ದೆ. ಅಪ್ಪೆ ಹೆಂಗೆ ನೋಡಾಕತ್ತಾರ ನೋಡಿ, ವಿಡಿಯೋ ಯಾಕೆ ಮಾಡಾಕತ್ತಾಳ ಅಕ್ಕ ಅಂತೇಳಿ. ನಾನೇನು ಮಾತಾಡಲಿಲ್ಲ, ಯಾಕಂದ್ರೆ ಫುಲ್ ಸುಸ್ತಾಗಿತ್ತು, ಫುಲ್ ಕಾಲು ನೋವು ಒಂದು, ನಾನು ಮಾತಾಡೋಕೆ ಶಕ್ತಿ ಇದ್ದಿಲ್ಲ. ನಾನು ಮಾತಾಡಬೇಕು ನಾನು ಅನಿಸುತ್ತಿತ್ತು, ಮಾತಾಡ್ತಿದ್ದೆ. ನಾ ಏನು ವಾಯ್ಸ್ ಓವರ್ ಕೊಡ್ತಿದ್ದಿಲ್ಲ ಸ್ನೇಹಿತರೆ. ಆದ್ರೆ ಮನೆಗೆ ಬಂದು ನೋಡಿ, ಮನೆಗೆ ಬಂದು ಎಷ್ಟೆಲ್ಲ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ನೋಡ್ಕೊಂಬನ್ನಿ ಸ್ನೇಹಿತರೆ.
ನಾ ಎಲ್ಲ ಮುಖ.
334 ರೂಪಾಯಿ ನೋಡಿ ಇದು ಪಾಕಿಟಿಗೆ ಗುಳಿಗೆಗೆ. ಗುಳಿಗೆ ನುಂಗಿದೆ ಎಣ್ಣೆಗ ಇಷ್ಟು ಗುಳಿಗೆ ತೊಗೊಂಬಂದು ಕೊಟ್ಟಾರ. ಇಲ್ಲೊಂದು ಎಣ್ಣೆ ಕೊಟ್ಟಾರ, ಬ್ಯಾನಿಗೆ ಹಚ್ಕೊಳಕ. ಸ್ವಲ್ಪ ಕಮ್ಮಿ ಆಗೈತೆ ರೀ ಕಾಲು ನೋವು. ಇದು ಖಾಲಿ ಹೊಟ್ಟಿಲೆ ಎಷ್ಟಕ್ಕೆ ಬರ್ದು ಮತ್ತೊಂದು 1000 ರೂಪಾಯಿ ಎಣ್ಣೆ ಗುಳಿಗೆ ಎಣ್ಣೆ ದವಾಖಾನೆ 1000 ರೂಪಾಯಿ ಹೋದ್ರು ನೋಡಿ. ಮತ್ತೆ ಏನಿಲ್ಲ ಅಂದರು ಬಂದು ಊಟ ಮಾಡಿ ರೆಸ್ಟ್ ಮಾಡೀನಿ. ಇವಾಗ ಮತ್ತೆ ವಿಡಿಯೋ ಚಾಲು ಮಾಡೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.